ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ವಾ? ಮದುವೆ ವಿಳಂಬ ಆಗ್ತಾ ಇದೆಯಾ? ನಿಮಗೆ ಅನಾರೋಗ್ಯ ಸಮಸ್ಯೆ ಇದೆಯಾ? ಎಲ್ಲದಕ್ಕೂ ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಪರಿಹಾರ. ಒಂದು ತಾಮ್ರದ ತಂಬಿಗೆಯಲ್ಲಿ ತುಂಬ ನೀರು ತಗೊಂಡು ನೀವು ಸೂರ್ಯನಿಗೆ ಹರಕೆ ತೀರಿಸಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನೀವೇನಾದರೂ ಓದೋ ಮಕ್ಕಳಿದ್ರೆ ಅವರಿಗೆ ತಾಮ್ರದ ತಂಬಿಗೆನಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಿಸಿ ತುಂಬ ಚೆನ್ನಾಗಿ ಓದ್ತಾರೆ. ನೀವೇನು ಸೂರ್ಯನಿಗೆ ಹರಕೆ ತೀರಿಸ್ತೀರಲ್ವ, ಆ ನೀರು ನಿಮ್ಮ ಕಾಲಿಗೆ ಟಚ್ ಆಗದೇ ಇರೋ ರೀತಿ ನೋಡಿಕೊಂಡು ನೀವು ಸೂರ್ಯನಿಗೆ ಹರಕೆ ತೀರಿಸ್ಬೇಕು. ನೇರವಾಗಿ ಭೂಮಿಗೆ ಬೀಳೋ ರೀತಿ ಇರಬೇಕು. ಇಲ್ಲ ಅಂದರೆ ನೀವು ಯಾವುದಾದ್ರೂ ಗಿಡದ ಪಾಟಿಗಾದರೂ ನೀವು ಹರಕೆ ತೀರಿಸ್ಬೇಕು. ನೀವೇನು ಅಂದ್ಕೊಂಡು ನೀರು ಹಾಕ್ತೀರೋ ಅದು ಪಾಟಿಗಾದರೂ ಹಾಕಿ, ಇಲ್ಲಾಂದರೆ ನೆಲಕ್ಕಾದರೂ ಹಾಕಿ. ಮೊದಲಿಗೆ ಏನು ಬೇಕಾಗುತ್ತೆ ಅಂತ ನೋಡೋಣ ಬನ್ನಿ. ಯಾರಿಗೆಲ್ಲ ಮದುವೆ ವಿಳಂಬ ಆಗ್ತಾ ಇದೆಯೇ ಅವರು ಸ್ವಲ್ಪ ಅರಶಿನ ಪುಡಿನ ಹಾಕಿ ಹರಕೆ ತೀರಿಸೋದ್ರಿಂದ ಏನು ಮದುವೆಗೆ ವಿಘ್ನಗಳು ವಿಳಂಬಗಳು ಆಗ್ತಾ ಇದೆಯೋ ಅದಕ್ಕೆಲ್ಲ ಪರಿಹಾರ ಸಿಗುತ್ತೆ. ನಂತರ ಕುಂಕುಮ ಹಾಕೋದ್ರಿಂದ ಏನು ಫಲ ಅಂದರೆ, ನಿಮಗೇನಾದರೂ ಅನಾರೋಗ್ಯ ಸಮಸ್ಯೆ ಇದ್ದರೆ ಅದು ನಿವಾರಣೆ ಮಾಡುತ್ತದೆ. ನಂತರ ಅಕ್ಷತೆ. ಅಕ್ಷತೆ ಯಾಕೆ ಹಾಕಬೇಕು ಅಂದರೆ ಅದು ನೆಮ್ಮದಿಯ ಸಂಕೇತ ಆಗಿರುತ್ತದೆ. ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲ ಅಂದರೆ ನೀವು ಅಕ್ಷತೆನ ಹಾಕಬೇಕು. ಅದು ಯಾವುದೇ ವಿಘ್ನಗಳು ಬರದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಅದು ಆಗ್ತಾ ಇಲ್ಲ ಅಂದರೆ ಈ ರೀತಿಯಾಗಿ ಅಕ್ಷತೆ ಹಾಕಿ ಸಂಕಲ್ಪ ಮಾಡಿಕೊಂಡು ಸೂರ್ಯನಿಗೆ ಹರಕೆ ಸಲ್ಲಿಸಿ ನಂತರ ಹೂವನ್ನು ಹಾಕಬೇಕು. ನೀವು ಯಾವುದಾದ್ರೂ ಆಯಿತು ಹೂವು, ಕೆಂಪು ಹೂವು, ಆ ರೀತಿಯಾಗಿ ಹೂವನ್ನು ಹಾಕಿ ನೀವು ಹರಕೆ ಸಲ್ಲಿಸಬೇಕು. ತುಳಸಿ ಪತ್ರೆ ಆಯಿತು, ಹೂವು ಯಾವುದಿರುತ್ತೋ ಅದನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಎಲ್ಲ ಸಿದ್ಧ ಮಾಡಿಕೊಂಡು ನೀವು ಹರಕೆ ಸಲ್ಲಿಸಬೇಕು. ಯಾವ ಟೈಮಲ್ಲಿ ಅಂದರೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಆ ನಂತರ ನೀವು ಸೂರ್ಯನಿಗೆ ಹರಕೆ ಸಲ್ಲಿಸಬೇಕು. ಇಲ್ಲ ಅಂದರೆ ನೀವು ಅರಳಿ ಗಿಡದ ಬುಡಕ್ಕಾದರೂ ಆಯಿತು ಹಾಕ್ಬೋದು. ಅರಳಿ ಮರಕ್ಕೆ ಹಾಕಿದ್ರೆ ಇನ್ನೂ ತುಂಬ ಒಳ್ಳೆಯದು. ಈ ರೀತಿಯಾಗಿ ನೀವು ಡೈಲಿ ಮಾಡ್ಕೊಂಡು ಹಾಕೋಕ್ಕಾಗದಿದ್ರೆ ಹೊಸ್ಲಿಗೆ ಈ ರೀತಿಯಾಗಿ ಇಟ್ಟು ನೆಕ್ಸ್ಟ್ ಡೇ ಅದನ್ನು ಆ ನೀರನ್ನು ನೀವು ಹರಕೆ ರೂಪದಲ್ಲಿ ಸಲ್ಲಿಸಿ ಆ ನಂತರ ಬೇರೆ ನೀರನ್ನು ಈ ರೀತಿಯಾಗಿ ತುಂಬಿಡ್ತಾ ಇದ್ದರೆ ತುಂಬ ಒಳ್ಳೆಯದು. ಹೊಸ್ಲಿಗೆ ಏನಕ್ಕಪ್ಪ ತಾಮ್ರದ ತಂಬಿಗೆನಲ್ಲಿ ನೀರು ಇಡಬೇಕು ಅಂದರೆ, ಮನೆಯ ಸದಸ್ಯರು ಹೊರಗಡೆ ಹೋಗಿರುವಂಥವ್ರು ಕ್ಷೇಮವಾಗಿ ಮನೆಗೆ ಬರಲಿ, ಯಾವುದೇ ಕೆಟ್ಟ ಶಕ್ತಿ ಮನೆಗೆ ಪ್ರವೇಶ ಆಗದೇ ಇರಲಿ ಅಂತ ಈ ರೀತಿಯಾಗಿ ಹೊಸ್ಲಿಗೆ ಇಡಬೇಕು. ನೀವು ಈ ರೀತಿಯಾಗಿ ಹೊಸ್ಲಿಗೆ ತಾಮ್ರದ ಚೆಂಬಲ್ಲಿ ನೀರಿಡಿ, ತುಂಬ ಒಳ್ಳೆಯದು. ಈ ರೀತಿಯಾಗಿ ಪರಿಹಾರ ಮಾಡ್ಕೊಳ್ಳಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಕೊಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.